ಯಾರು ಕೂಡ ನಮ್ಮ ದೇಹವನ್ನು ನಿರ್ಲಕ್ಷ್ಯ ಮಾಡಬಾರ್ದು. ದೈಹಿಕ ಶಕ್ತಿ ಕೂಡ ಅಷ್ಟೇ ಮುಖ್ಯ ಅನ್ನೋದೇ ಇವತ್ತಿನ ಕಗ್ಗದಲ್ಲಿರೋದು. ನೋಡೋಣ.
ಹ್ಮ್.
ಕಾಯವನು ಮೃದ್ಭಾಂಡ ಮಾಂಸಪಿಂಡವೆನುತ್ತೆ ಹೇಯವೆಂದೆಂದೊಡಾತ್ಮಂಗಪ್ಪುದೇನು ಆಯುಧವನದನು ತೊರೆದಾತ್ಮನೆಂಗೈದಪನು ನ್ಯಾಯತನುವಿಗಮಿರಲಿ ಮಂಕುತಿಮ್ಮ. ನಾಗ್ಲೇ ಹೇಳ್ದಾಗೆ ದೇಹ ತುಂಬಾ ಮುಖ್ಯ. ನಮ್ಮ ದೇಹ ಕೇವಲ ಒಂದು ಮಾಂಸಪಿಂಡದ ಒಂದು ಮಡಿಕೆ ಅಂತ ಅನ್ಕೊಂಡು ನಾವು ಹಾಗೆ ಬಿಟ್ಬಿಡಕ್ಕಾಗಲ್ಲ. ಈಗ ಒಂದು ಮಡಿಕೆಯಲ್ಲಿ ನೀರಿದೆ, ಆ ಮಡಿಕೆನೆ ಒಡೆದೋಗ್ಬಿಟ್ರೆ ನೀರು ನಿಲ್ಲತ್ತಾ? ಹಾಗೆ ಈ ದೇಹ ಚೆನ್ನಾಗಿದ್ರೆ ಮಾತ್ರ ಆತ್ಮ ಏನಾದ್ರೂ ಮಾಡಕ್ ಸಾಧ್ಯ. ಈ ದೇಹ ಆಯುಧ ತರ ಆತ್ಮಕ್ಕೆ. ಮನ್ಸಲ್ಲಿ ಏನಾದ್ರು ಅಂತ ಅನ್ಕೊಂಡ್ರೆ ಅದನ್ನ ಮಾಡಕ್ಕೆ ದೈಹಿಕವಾಗಿ ನಾವು ಗಟ್ಟಿಯಾಗಿರ್ಬೇಕು. ಅದರಿಂದ ನಿಮ್ಮ ದೈಹಿಕ ಶಕ್ತಿ ನೀವು ಕಾಪಾಡ್ಕೊಳ್ಬೇಕು ಅನ್ನೋದೇ ಈ ಕಗ್ಗದ ಒಂದು ಗೂಢಾರ್ಥ. ಅದರಿಂದ ದೇಹವನ್ನು ನಿರ್ಲಕ್ಷ್ಯ ಮಾಡೋದು ಬೇಡ, ದೇಹವನ್ನ ಚೆನ್ನಾಗಿ ಇಟ್ಕೊಳ್ಳೋಣ. ಸಾಧನೆ ಮಾಡೋಕೆ ದೇಹ ಅತ್ಯವಶ್ಯಕ ಅನ್ನೋದೇ ಇವತ್ತಿನ ಕಗ್ಗದಲ್ಲಿ ಗುಂಡಪ್ಪನವ್ರಿಗೆ ಒಂದು ಕಿವಿ ಮಾತನ್ನ ಕೊಡ್ತಾ ಇದ್ದಾರೆ.
ಶರೀರ ಮಾಧ್ಯಂ ಖಲು ಧರ್ಮ ಸಾಧನಂ ಅಂತ ಒಂದು ಮಾತಿದೆ ಎಂದು.
ಕೆಲವು ಧರ್ಮ ಸಾಧನ. ನಮಸ್ಕಾರಗಳು.
ನಮಸ್ಕಾರಗಳು.